It was war.
Mission Vikrant nineteen seventy one ನಮ್ಮ ವೀರ ಯೋಧರ ಶೋಧ. ನೈನ್ಟೀನ್ ಸೆವೆಂಟಿ ಒನ್ನ ಯುದ್ಧದಲ್ಲಿ ಐಎನ್ಎಸ್ ವಿಕ್ರಾಂತ್ನ ಕೊಡುಗೆ ಭಾರತೀಯರೆಲ್ಲರಿಗೆ ತಿಳಿದಿದೆ. ಆದರೆ ಐಎನ್ಎಸ್ ವಿಕ್ರಾಂತ್ನಲ್ಲಿದ್ದ ಸಾವಿರದ ಮುನ್ನೂರು ಪರಾಕ್ರಮಿಗಳ ಶೌರ್ಯವನ್ನು ಇತಿಹಾಸ ಹೇಗೆ ಮರೆಯಲು ಸಾಧ್ಯ? Bajaj V nineteen seventy ಒನ್ನ ಯುದ್ಧದಲ್ಲಿ ಐಎನ್ಎಸ್ ವಿಕ್ರಾಂತ್ನಲ್ಲಿದ್ದ ಆ ವೀರರ ಶೋಧನೆಯಲ್ಲಿದೆ. ನೀವು ಸಹ ಈ ಶೋಧದಲ್ಲಿ ನಮ್ಮೊಂದಿಗೆ ಕೈಜೋಡಿಸಿದರೆ ಅವರ ಶೌರ್ಯದ ಕತೆಯನ್ನು ದೇಶದೆಲ್ಲೆಡೆ ಸಾರಬಹುದು.
You got those rockets under your wings, drop your bombs and fire your guns.
Bullets whizzed past the pilot's head. The windshields were shattered.
ಅಂಥ ವೀರರ ಬಗ್ಗೆ ನಿಮಗೆ ತಿಳಿದಿದ್ದರೆ, ಅವರ ಪೋಸ್ಟಿಂಗ್ ಸೆವೆಂಟಿ ಒನ್ನ ಯುದ್ಧದಲ್ಲಿ ಐಎನ್ಎಸ್ ವಿಕ್ರಾಂತ್ನಲ್ಲಿ ಇದ್ದಿದ್ದರೆ ಅದನ್ನು ನಮಗೆ ಬರೆಯಿರಿ mission seventy one dot ಇನ್ನಲ್ಲಿ. ಈ ವಿಡಿಯೋ ಶೇರ್ ಮಾಡಿ, ಆ ನಮ್ಮ ವೀರ ಯೋಧರ ಶೋಧನೆಯಲ್ಲಿ ನಮಗೆ ಸಹಾಯ ಮಾಡಿ ಹಾಗೂ mission seventy one dot in ವೆಬ್ಸೈಟ್ನಲ್ಲಿ ಅವರ ಕತೆಯನ್ನು ಓದಿ ತಿಳಿಯಿರಿ. ನಾವು ಆ ಎಲ್ಲಾ ವೀರ ಯೋಧರ ಕತೆಗಳನ್ನು ಇಡೀ ಜಗತ್ತಿಗೆ ಸಾರುತ್ತೇವೆ, ಅವರನ್ನು ಸನ್ಮಾನಿಸುತ್ತೇವೆ. ದೇಶವೇ ಹೆಮ್ಮೆ ಪಡುವಂತೆ ಮಾಡಿದ ಆ ವೀರ ಯೋಧರಿಗೆ ನಮ್ಮ ಸಾವಿರ ಸಾವಿರ ಸಲಾಂ.